ನಮಸ್ಕಾರ ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಆರಾಮದೇವು ನೋಡ್ರಿ. ಇವತ್ತು ನಾನು ಧಾರವಾಡ ಪೇಡ ಮಾಡಕತ್ತೀನಿ ರೀ. ಮನ್ಯಾಗನ ನಾವು ಧಾರವಾಡ ಪೇಡ ಮಾಡಿದೀವಿ ಅಂದ್ರೆ ನಮಗೂ ಭಾಳ ಖುಷಿ ಆಗ್ತೈತಲ್ಲ.
ಏನ್ರಿ?
ಹೀಗಾಗಿ ನಾನು ಧಾರವಾಡ ಪೇಡ ಮಾಡತ್ತೀನಿ ನೋಡ್ರಿ. ಈಗ ಮೂರು ವಾಟಿ ಸಕ್ಕರೆ ತೊಗೊಳಕತ್ತೀನಿ ರೀ. ಯಾವ ಕಪ್ ಅಳತಿ ತೊಗೊಂಡಿರ್ತೀವಲ್ಲ ಅದ ಕಪ್ ಅಳತಿಗೆ ಮೂರು ಕಪ್ ಸಕ್ಕರೆ ತೊಗೊಂಡು ಒಂದು ಕಪ್ಪು ನೀರು ತೊಗೊಂಡ್ರೆ ನೀರು ಹಾಕಿ ನಾವು ಅದಕ್ಕೆ ಪೇಡಕ್ಕೆ ಹಾಕಾಕ ಬೋರಾ ಸಕ್ಕರೆ ಅಂಥೇಳಿ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ ನಾನು. ಈಗ ಸಕ್ಕರೆ ಎಲ್ಲ ಕರಗಿ ನೀರು ಆದಿಂದ ಕುದಿ ಬರ್ತೈತಲ್ಲ, ಕುದಿಲ್ರದ ಸ್ವಲ್ಪ ಹಿಂಗೆ ಕುದ್ದು ಕುದ್ದು ಮ್ಯಾಲ ಬುರುಗ್ ಬುರುಗ್ ಬರ್ತೈತಲ್ಲ ರೀ, ಅಲ್ಲಿವರೆಗೂ ನಾವು ಕುದಿಸ್ಬೇಕಾಕತ್ರಿ. ಒಂದು ಐದು ನಿಮಿಷ ಕುದಿಸಿದೀವಪ್ಪ ಅಂದ್ರೆ ಅದು ಸಕ್ಕರೆ ಎಲ್ಲ ಕರಗಿ ಮ್ಯಾಲ ಹಿಂಗೆ ಕುದಿ ಬಂದ ಮೇಲೆ ನಮ್ಗೆ ಗೊತ್ತಾಕತ್ರಿ ಅದ ಪೂರ್ತಿ ಪಾಕ ಈ ಪಾಕ ಬಂತಪ್ಪ ಅಂದ್ರೆ ನಮ್ಗೆ ಗೊತ್ತಾಗ್ಬಿಡ್ತೈತ್ರಿ ಅದು.
ಯಾಕೋ ಮನ್ಯಾಗ ಐತಿ ಇವತ್ತು.
ಅಲ್ಲಿವರೆಗೂ ನಾವು ಹಿಂಗೆ ಮಾಡ್ಕೋಬೇಕ್ರಿ ಅದನ್ನು. ಒಟ್ಟು ಸ್ವಲ್ಪನೂ ಕೈ ಬಿಡ್ದಂಗನ ತಿರ್ಕೊಂತಾನೆ ಇರ್ಬೇಕ್ರಿ ನಾವು ಅದನ್ನು. ಯಾಕಂದ್ರೆ ತಳ ಹಿಡ್ಕೊತಪ್ಪ ಅಂದ್ರೆ ಎಲ್ಲ ಸಕ್ಕರೆ ಕೆಟ್ಟು ಬಿಡ್ತೈತ್ರಲ್ಲ, ಬೂರ ಸಕ್ಕರೆ ಅಂತೇಳಿ. ಈಗ ನಾವು ಒಟ್ಟು ಕೈ ಬಿಡ್ದಂಗನ ಈಗ ನಾನು ಹಿಂಗೆ ತಿರ್ವಾಕತ್ತೀನ್ರಲ್ಲ, ಹಿಂಗೆ ತಿರ್ಕೊತಾನೆ ಇರ್ಬೇಕ್ರಿ ಇದನ್ನು. ಇನ್ನೊಂದು ಎರಡು ಮೂರು ಸೆಕೆಂಡ್ ರೀ, ಈಗ ಬಂದ ಬಿಡ್ತೈತ್ರಿ ಅದು ನಮಗೆ. ಈಗ ಹೆಂಗೆ ಕುದಿ ಬರತೈತ್ರಲ್ಲ, ಎಷ್ಟು ಕುದಿ ಬಂದ್ರೆ ಸಾಕು. ಈಗ ಮ್ಯಾಲೆ ಫುಲ್ ಬುರುಗ್ ಬುರುಗ್ ಬಂದು ಕೆಲ ಸಣ್ಣಂಗೆ ಬುರುಗ್ ಭಾಳ ಬರ್ತೈತಲ್ಲ, ಅವಾಗಿನ ಟೈಮ್ದಾಗ ನಮಗೆ ಗ್ಯಾಸ್ ಬಂದ್ ಮಾಡಿ ಸ್ವಲ್ಪ ಕೈ ಬಿಡ್ದಂಗೆ ತಿರುವಿದ್ವಿಪ್ಪ ಅಂದ್ರೆ ಅದು ನಮಗೆ ಬೂರಾ ಸಕ್ಕರೆ ಬಂದು ಬಿಡ್ತೈತೆ ರೀ. ಇನ್ನೊಂದು ಸ್ವಲ್ಪ ತಿರ್ವನ್ರಿ ನಾವು, ಇನ್ನೊಂದು ಸ್ವಲ್ಪ ತಿರುವಿದ್ವಿಪ್ಪ ಅಂದ್ರೆ ಈಗ ಬಂದೈತೆ ನೋಡ್ರಿ. ಈಗ ನಾವು ತಿರುವು ಮುಂದೆ ಗೊತ್ತಾಕೈತೆ ನೋಡ್ರಿ. ಈಗ ಗ್ಯಾಸ್ ಬಂದ್ ಮಾಡಿದೆ ನಾನು. ಈಗ ಗ್ಯಾಸ್ ಬಂದ್ ಮಾಡಿ ಒಂದು ಎರಡು ಸೆಕೆಂಡ್ ಒಳಗೆ ಸಕ್ಕರೆ ಬೋರಾ ಸಕ್ಕರೆ ಬಂದು ಬಿಡ್ತೈತೆ ರೀ ನಮಗೆ. ಈಗ ಫುಲ್ ಗ್ಯಾಸ್ ಎಲ್ಲ ಬಂದ್ ಮಾಡಿದ್ದೇನೆ ರೀ ನಾನು. ಈಗಿನ ಟೈಮ್ದಾಗ ಗ್ಯಾಸ್ ಬಂದ್ ಮಾಡ್ಕೊಂಡ್ಬಿಡ್ಬೇಕು ರೀ. ಗ್ಯಾಸ್ ಬಂದ್ ಮಾಡಿಕೊಂಡು ಕೈ ಬಿಡ್ದಂಗೆ ನಾವು ತಿರುವಿದ್ವಿಪ್ಪ ಅಂದ್ರೆ ನಮಗೆ ಪೇಡಾಕ ಹಾಕೋ ಸಕ್ಕರೆ ರೆಡಿಯಾಗಿ ಬಿಡ್ತೈತೆ ರೀ. ಹಂಗೆ ಸಕ್ಕರೆ ಹಾಕ್ತಾರಲ್ಲ ಮಿಕ್ಸಿಗೆ ಹಾಕಿ ಮಾಡ್ತಾರಲ್ಲ, ಅದು ಪೇಡೆ ಅಷ್ಟೊಂದು ಸರಿಯಾಗಿ ಬರೋದಿಲ್ಲ ರೀ. ನಾವು ಹಿಂಗೆ ಬೋರ ಸಕ್ಕರೆ ನಾವು ಮಾಡ್ಕೊಳ್ಬೇಕು ರೀ ಅದನ್ನು. ಇದೇನು ಸ್ವಲ್ಪ ಜಾಸ್ತಿ ಉಳಿದ್ರು ಏನು ಕೆಡಂಗಿಲ್ಲ, ಮತ್ತು ಹೊಳ್ಳಿ ನಾವು ಕಾಫಿ ಟೀಗೆ ಹಾಕಿದ್ರು ನಡಿತೈತೆ ರೀ. ಈಗ ಅದೆಲ್ಲ ಆರಿದ್ದಿಂದು ನಾವೆಲ್ಲ ಒಂದು ಸಾನ್ಗಿ ತೊಗೊಂಡ್ಕ್ಯಾರ ಸಾನ್ಗ್ಯಾಗ ಸಾನಿಸ್ಕೋಬೇಕು ರೀ. ಮತ್ತು ಮಿಕ್ಸಿಗೆ ಹಾಕಕ್ಕೆ ಹೋಗ್ಬಾರ್ದು ರೀ ಅದನ್ನು, ಅಷ್ಟು ಪುಡಿ ಮಾಡ್ಕೊಳಕ್ಕೆ ಹೋಗ್ಬಾರ್ದು ರೀ ಅದನ್ನು. ಈಗ ಒಂದು ಸ್ಪೂನ್ದಿಂದ ನಾವು ಹೀಗೆಲ್ಲ ಸಾನಿಸ್ಕೊಂಡಿವಪ್ಪ ಅಂದ್ರೆ ಅದೆಲ್ಲ ಹಳಕ್ ಹಳಕ್ ಏನು ಸಕ್ಕರೆ ಇರ್ತೈತಲ್ಲ ರೀ, ಅದೆಲ್ಲ ಪೂರ್ತಿ ಇದಾಗಿಬಿಡ್ತೈತೆ ರೀ.
ಈ ಪೇಡಕ್ಕೆ ಇದು ಪೂರಾ ಸಕ್ಕರೆನ ಕರೆಕ್ಟ್ ರೀ. ಇದಕ್ಕೆ ನಾವು ಮಿಕ್ಸಿಗೆ ಹಾಕಿ ಸಕ್ರೆ ಹಾಕ್ತೀವಿ ಅಂದ್ರೆ ಅಷ್ಟೊಂದು ಕರೆಕ್ಟಾಗಿ ಬರಂಗಿಲ್ಲ ರೀ ಅದು. ಇದು ಸಕ್ಕರೆನ ಹಾಕಿದ್ರನ ಧಾರವಾಡ ಪೇಡ ಅನ್ಸ್ಕೋತೈತ್ರಿ ಅದು. ಅದನ್ನು ಹಾಕಿ ಒಬ್ಬೊಬ್ರು ಮಾಡ್ತಾರೆ, ಅಷ್ಟೊಂದು ಕರೆಕ್ಟಾಗಿ ಬರಂಗಿಲ್ಲ. ಈಗ ನಮಗೆ ಇಷ್ಟು ಸಕ್ಕರೆ ಸಿಕ್ಕೈತೆ ನೋಡ್ರಿ. ಸೇಮ್ ಸಕ್ಕರೆ ಗತಿನೇ ಇರ್ತೈತೆ ರೀ ಅದು, ಸ್ವಲ್ಪ ಗಟ್ಟಿ ಇರ್ತೈತೆ ರೀ. ಈಗ ಮತ್ತೊಂದು ಕಡಾಯಿ ಇಟ್ಟೇನಿ ನೋಡ್ರಿ ನಾನು. ಕಡಾಯಿ ಇಟ್ಟು ಅದ್ರಾಗ ಒಂದು ಎರಡು ಸ್ಪೂನ ತುಪ್ಪ ಹಾಕಾಕತ್ತೀನಿ ರೀ. ತುಪ್ಪ ಹಾಕಿದಾದ್ಮೇಲೆ ನೋಡಿರಿ, ಇದು ಒಂದು ಕಪ್ಪಲ್ಲೇ ಒಂದು ಕಪ್ಪು ನಾನು ಹಾಲಿನ ಪೌಡ್ರ್ ತೊಗೊಳಕತ್ತೀನಿ ನೋಡ್ರಿ. ಈಗ ಅದು ಹಾಲಿನ ಪೌಡ್ರ್ ತೊಗೊಂಡು ಅದು ಏನು ತುಪ್ಪ ಹಾಕಿದ್ದಲ್ಲ, ಆ ತುಪ್ಪ ಹಾಕಿದ ಕಡಾಯಿ ಒಳಗೆ ಹಾಕಿ ಸ್ವಲ್ಪ ಹೊತ್ತು ಹುರ್ಕೋಬೇಕು ರೀ. ಇದು ಒಂದು ಇಲ್ಲಂದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಬೇಕಾಕತ್ರಿ. ಫಸ್ಟ್ ಕೈ ಬಿಡ್ದಂಗನ ಸಣ್ಣ ಗ್ಯಾಸ್ ಮೇಲೆ ಹುರ್ಕೋಬೇಕ್ರಿ ಅದನ್ನು. ಫುಲ್ ಕಲರ್ ಚೇಂಜ್ ಆಗ್ಬೇಕ್ರಿ ಅಲ್ಲಿವರೆಗೂ. ಈ ಒಟ್ಟು ನಾವು ಕೈ ಬಿಡ್ದಂಗೆ ಅದನ್ನು ಫ್ರೈ ಮಾಡ್ಕೋಬೇಕ್ರಿ. ಒಟ್ಟು ಅಂದ್ರೆ ಒಟ್ಟು ಬಿಡಬಾರ್ದು ರೀ. ಕಲರ್ ಚೇಂಜ್ ಆಗೋವರೆಗೂ ನಾವು ಕೈ ಬಿಟ್ಟಿವಪ್ಪ ಅಂದ್ರೆ ಹೊತ್ತಿ ಹೋಗ್ಬಿಡ್ತೈತಿ. ಈಗ ನೋಡಿರಿ ಕಲರ್ ಚೇಂಜ್ ಆಯ್ತು. ನನಗೆ ಒಂದು ಇಪ್ಪತ್ತೈದು ನಿಮಿಷ ಹಿಡಿತ್ರಿ ಇದು. ಸ್ವಲ್ಪ ಟೈಮ್ ತೊಗೋತೈತ್ರಿ ಇದು. ಒಂದು ಅರ್ಧ ತಾಸ್ನ್ಯಾಗ ನಮಗೆ ಪೇಡೆ ರೆಡಿ ಆಗ್ತೈತೆ ರೀ, ಧಾರವಾಡ ಪೇಡ. ಈಗ ಕಲರ್ ಚೇಂಜ್ ಆಗೈತ್ರಲ್ಲ, ಇನ್ನೊಂದು ಸ್ವಲ್ಪ ನಾನು ಹುರಿಯಾಕತ್ತೀನಿ ನೋಡಿರಿ. ನಾವು ಎಷ್ಟು ಹುರ್ಕೋತೀವಲ್ಲ ಅಷ್ಟು ಪೇಡ ಬಾಯಿಗೆ ರುಚಿ ಬರ್ತೈತೆ ರೀ ಇದು. ಒಟ್ಟು ಹಾಲಿನ ವಾಸನೆ, ಹಸಿ ಹಸಿ ವಾಸನೆನ ಬರಬಾರ್ದು. ಈಗ ಯಾವ ಕಪ್ಪಲ್ಲೇ ನಾನು ಹಾಲಿನ ಪೌಡ್ರ್ ತೊಗೊಂಡಿದ್ದಲ್ಲ, ಅದ ಕಪ್ಪಲ್ಲೇನ ಅರ್ಧ ಕಪ್ಪು ಹಾಲು ತೊಗೊಂಡೇನಿ ರೀ ನಾನು. ಅದು ಅರ್ಧ ಕಪ್ ಹಾಲು ತೊಗೊಂಡು ಸ್ವಲ್ಪ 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 ಹಾಕಿ ಹಾಕಿ ಮಿಕ್ಸ್ ಮಾಡಾಕತ್ತೀನಿ ನೋಡಿರಿ ನಾನು. ಹಾಲು ಹಾಕಿ ಅರ್ಧ ಕಪ್ಪಾರ ಕರೆಕ್ಟ್ ಹಾಕತ್ರಿ ಇದ್ರಾಗ. ಈಗ ಮತ್ತೆ ಸ್ವಲ್ಪ ಹಾಕಿದೆ ನೋಡಿರಿ ನಾನು. ಹಾಕಿ ಒಟ್ಟು ಪೂರ್ತಿ ನಾವು ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಗ್ಯಾಸ್ ಬಂದ್ ಮಾಡೇನಿ ರೀ ನಾನು. ಗ್ಯಾಸ್ ಏನು ಚಾಲೂ ಇಲ್ಲ, ಆಮೇಲೆ ಸ್ವಲ್ಪ ಗ್ಯಾಸ್ ಚಾಲೂ ಮಾಡ್ಕೊಂಡ್ರೆ ಆತು. ಈಗ ಒಂದು ಚಮಚಲೆ ನಾವು ಇಷ್ಟೆಲ್ಲ ಸ್ವಲ್ಪ ಸ್ವಲ್ಪ ಹಾಲು ಹಾಕಿ ಹಿಂಗೆ ಮಿಕ್ಸ್ ಮಾಡ್ಕೋಬೇಕು. ಈಗ ಲಾಸ್ಟಿಗೆ ಅಷ್ಟು ಹಾಲು ಹಾಕಿದೆ ನೋಡಿರಿ ನಾನು. ಅರ್ಧ ಕಪ್ ಕರೆಕ್ಟಾಗಿ ಹಿಡಿತೈತಿ, ಆದರೂ ಹೆಚ್ಚು ಕಡಿಮೆ ಅದು ಇದು ಅಂತೇಳಿ ಸ್ವಲ್ಪ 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 ಹಾಕಿ ಹಾಕಿ ನಾವು ಹಿಂಗೆ ಮಿಕ್ಸ್ ಮಾಡ್ಕೋಬೇಕು. ಪೂರ್ತಿ ತೆಳುನು ಮಾಡ್ಕೋಬಾರ್ದು ರೀ ಇದನ್ನು, ಪೂರ್ತಿ ನಾವು ಉದುರು ಉದುರುನು ಮಾಡ್ಕೋಬಾರ್ದು ರೀ. ಈಗ ನಾ ಏನು ಹಾಕಿನ್ರಲ್ಲ ಇದು ಕರೆಕ್ಟ ಅಳತೆ ಐತ್ರಿ ಇದು. ಒಂದು ಕಪ್ಪು ಹಾಲಿನ ಪೌಡ್ರ್ ತೊಗೊಂಡ್ರೆ ಅದ ಕಪ್ಲಿನ ಅರ್ಧ ಕಪ್ಪು ಹಾಲು ತೊಗೋಬೇಕ್ರಿ ಅದು ಮಿಕ್ಸ್ ಮಾಡಾಕ. ಈಗ ಮಿಕ್ಸ್ ಮಾಡ್ಕೊಂಡೀನಿ ನೋಡಿರಿ. ಈಗ ಗ್ಯಾಸ್ ಚಾಲೂ ಮಾಡಿದ್ದೀನಿ ರೀ ನಾನು. ಗ್ಯಾಸ್ ಚಾಲೂ ಮಾಡಿಕೊಂಡು ಈಗ ಸ್ವಲ್ಪ ಹಾಲಿನ ಅಂಶ ಏನೈತ್ರಲ್ಲ, ಹಾಲಿನ ಅಂಶ ಸ್ವಲ್ಪ ಇದು ಹೋಗುವರೆಗೂ ರೀ ಮತ್ತೊಂದು ಎರಡು ಮೂರು ಸೆಕೆಂಡು ನಾವು ಅದನ್ನು ಫ್ರೈ ಮಾಡಾಕತ್ತೀನಿ ರೀ ನೋಡಿರಿ ನಾನು. ಒಟ್ಟು ಕೈ ಬಿಡ್ದಂಗೆ ಹಿಂಗೆ ಅಷ್ಟು ನಾವು ಫ್ರೈ ಮಾಡ್ಕೊಂಡಿವಪ್ಪ ಅಂದ್ರೆ ಮುಗಿದು ಹೋಗ್ಬಿಡ್ತೈತೆ ರೀ. ಈಗ ಬಂದ್ ಮಾಡಿದ್ದೀನಿ ರೀ ನಾನು ಗ್ಯಾಸ್. ಗ್ಯಾಸ್ ಬಂದ್ ಮಾಡಿ ಇದಾದ್ಮೇಲೆ ಎಲ್ಲ ಚಮಚಕ್ಕೆ ಹತ್ತಿದ್ದು ಎಲ್ಲ ತಿಕ್ಕೊಳಕತ್ತೀನಿ ನೋಡಿರಿ. ತಿಕ್ಕೊಳಕ್ಕೆ ಇಟ್ಟಾದ್ಮೇಲೆ ಈಗ ಅದು ಪೂರ್ತಿ ಆರ್ಸಾಕತ್ತೀನಿ ರೀ ನಾನು. ಒಂದು ಹತ್ತು ಹದಿನೈದು ನಿಮಿಷ ಬಿಟ್ಟು ಅಂದ್ರೆ ಪೂರ್ತಿ ಆರ್ತೈತೆ ರೀ ಇದು. ಆರೋ ಮಟ ಅಷ್ಟು ನಾವು ಆ ಸಕ್ಕರೆ ಏನು ರೆಡಿ ಮಾಡ್ಕೊಂಡಿರಲ್ಲ ನಾವು ಬೋರಾ ಸಕ್ಕರೆ ಅಂಥೇಳಿ ಅದನ್ನು ಅಷ್ಟು ಹಾಕ್ಬಾರ್ದು. ಬಿಸಿ ಇದ್ದ ಟೈಮ್ದಾಗ ಹಾಕಿದ್ರೆ ಮತ್ತೆ ಅಡ್ಗೆ ಅಳ್ಳಕ್ಕೆ ಆಗಿಬಿಡ್ತೈತೆ ರೀ ಇದು. ಈಗ ಎಲ್ಲ ಆರೈತ್ರಿ. ಈಗ ಆರಿ ಹಿಂಗೇನು ಉದುರು ಉದುರಾಗಿ ಬಂದೈತಲ್ಲ, ಇದು ಕರೆಕ್ಟ ನೋಡಿರಿ. ನಾವು ಕೈಯಾಗ ಹಿಡಿದ್ರೆ ಗೊತ್ತಾಗ್ಬಿಡ್ತೈತಿ ರೀ. ಪೂರ್ತಿ ಒಣದ ಮಾಡ್ಕೊಬಾರ್ದ್ರಿ. ಪೂರ್ತಿ ಒಣದ ಮಾಡ್ಕೊಂಡ್ರು ಪೇಡೆ ಅಷ್ಟೊಂದು ಸರಿ ಬರಂಗಿಲ್ಲ ರೀ. ಈಗ ನಾ ಏನು ಮಾಡ್ಕೊಂಡೇನ್ರಲ್ಲ ಅದು ಕರೆಕ್ಟ್ ಐತೆ. ಈಗ ನಾನು ಸಕ್ಕರೆ ಏನು ರೆಡಿ ಮಾಡ್ಕೊಂಡಿದ್ದಿರಲ್ಲ, ಬೋರಾ ಸಕ್ಕರೆ ರೀ. ಈಗ ಅದು ಸಕ್ಕರೆ ಹಾಕಾಕತ್ತೀನಿ ನೋಡ್ರಿ ನಾನು. ಸ್ವೀಟ ನಿಮಗೆ ಎಷ್ಟು ಬೇಕಲ್ಲ ಅಷ್ಟು ನೋಡಿಕೊಂಡು ಸಕ್ಕರೆ ಮಿಕ್ಸ್ ಮಾಡ್ಕೊರಿ ನೀವು. ಈಗ ಸ್ಪೂನ್ಲೇನ ನಾನು ಮಿಕ್ಸ್ ಮಾಡಕತ್ತೀನಲ್ಲ, ಆಮೇಲೆ ಕೈಲೇನ ಮಿಕ್ಸ್ ಮಾಡಿದ್ರೆ ಕರೆಕ್ಟ್ ಇದೆ. ಸ್ಪೂನ್ಲೆ ಅಷ್ಟೊಂದು ಕರೆಕ್ಟಾಗಿ ಬರಂಗಿಲ್ಲ ರೀ ಇದು. ಈಗ ಎಲ್ಲ ಕೈಲೇ ಮಿಕ್ಸ್ ಮಾಡಕತ್ತೀನಿ ನೋಡ್ರಿ. ಈಗ ಎಷ್ಟು ಸಕ್ಕರೆ ಹಾಕಿರಲ್ಲ ಅಷ್ಟು ನೋಡಿಕೊಂಡು ನೀವು ಇನ್ನೊಂದು ಸ್ವಲ್ಪ ಸ್ವೀಟ್ ಬೇಕನ್ನೋದು ಇತ್ತಂದ್ರೆ ಸ್ವಲ್ಪ ತಿಂದು ನೋಡ್ಕೊರಿ ನೀವು ಮಿಕ್ಸ್ ಆದಿಂದ. ಇಲ್ಲ ನಮಗೆ ಕರೆಕ್ಟ್ ಸ್ವೀಟ್ ಐತಂದ್ರೆ ಅಷ್ಟಕ್ಕೆ ಬಿಡ್ಬೋದು ರೀ. ಇಲ್ಲ ಸ್ವೀಟ ಕಡಿಮೆ ಐತಂದ್ರೆ ಇನ್ನೊಂದು ಸ್ವಲ್ಪ ಹಾಕ್ರಿ. ನನಗೆ ಸ್ವೀಟ ಇನ್ನೊಂದು ಸ್ವಲ್ಪ ಜಾಸ್ತಿ ಬೇಕಾತ್ರಿ, ಅದಕ್ಕಾಗಿ ಇನ್ನೊಂದು ಸ್ವಲ್ಪ ಹಾಕಾಕತ್ತೀನಿ ನೋಡಿರಿ. ಸ್ವಲ್ಪ ನೀವು ಬೂರಾ ಸಕ್ಕರೆ ಪೌಡ್ರ ತೆಗೆದಿಟ್ಕೋಬೇಕಾಕತ್ರಿ. ಆಮೇಲೆ ಮ್ಯಾಲೆ ನಾವು ಪೇಡೆ ರೆಡಿ ಆದ್ಮೇಲೆ ಅದ್ರಕ್ಕೆ ಹಚ್ಚಾಕ ಬೇಕಲ್ಲ, ಹೀಗಾಗಿ ಸ್ವಲ್ಪ ಒಂದು ಎರಡು ಮೂರು ಸ್ಪೂನ್ ತೆಗೆದಿಟ್ಕೊಂಡ್ರೆ ಸಾಕಾಕತ್ರಿ. ಈಗ ನೋಡಿರಿ ಅದನ್ನು ಹಾಕಿದಾದ್ಮೇಲೆ ಮತ್ತೊಳ್ಳೆ ಮಿಕ್ಸ್ ಮಾಡಾಕ್ತೀನಿ ರೀ. ಹಿಂಗೆ ಪೂರ್ತಿ ಒಂಥರ ಮುದ್ದೆ ಟೈಪ್ ಆತು ನೋಡಿರಿ. ಈಗ ಆದ್ಮೇಲೆ ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕೊಂಡ್ರಿ. ಈಗ ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕಿದಾದ್ಮೇಲೆ ಅದನ್ನು ಪೂರ್ತಿ ಎಲ್ಲ ಮತ್ತೊಳ್ಳಿ ಮಿಕ್ಸ್ ಮಾಡಾಕತ್ತೀನಿ ನೋಡಿರಿ ನಾವು. ಈಗ ಏಲಕ್ಕಿ ಪೌಡ್ರ್ ಹಾಕಿದಾದ್ಮೇಲೆ ಈಗ ನಾನು ಪೇಡೆ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಅದು ಯಾವ ಶೇಪ್ ಒಳಗೆ ಇರ್ತಾವೆ ಪೇಡೆ ಅಂತ ಗೊತ್ತಾಗಂಗಿಲ್ಲ. ಒಮ್ಮೆ ರೌಂಡಾಗೆ ಇರ್ತೈತಿ, ಒಮ್ಮೆ ಉದ್ದಾಗೆ ಇರ್ತೈತೆ ರೀ. ಇದೇ ಶೇಪ ಧಾರವಾಡ ಪೇಡೆ ಇರ್ತೈತಿ ಅಂತ ಏನು ಹೇಳೋಕ್ಕಾಗಂಗಿಲ್ಲ ರೀ. ನಿಮಗೆ ಯಾವ ಶೇಪ ಬೇಕಲ್ಲ ಹಂಗೆ ನೋಡ್ಕೊಂಡು ಪೇಡೆ ಮಾಡಿರಿ. ನಾನು ಸ್ವಲ್ಪ ಇತ್ತ ಉದ್ದನೂ ಮಾಡಾಕತ್ತೇನೆ, ಸ್ವಲ್ಪ ಹಿಂಗೆ ಗುಂಡಕ್ಕೂ ಮಾಡಾಕತ್ತೇನೆ. ಯಾಕಂದ್ರೆ ಧಾರವಾಡ ಪೇಡ ಹೇಳೋಕ್ಕಾಗಂಗಿಲ್ಲರಲ್ಲ ಹೆಂಗಿರ್ತಾವೆ ಅಂಥೇಳಿ. ಹೀಗಾಗಿ ನಮಗೆ ಯಾವ ಶೇಪ ಬೇಕಲ್ಲ ರೀ ಆ ಶೇಪ ಮಾಡ್ಕೋಬೋದು ರೀ. ಈಗ ನೋಡಿರಿ ನಾನು ಹಿಂಗೆ ಮಾಡ್ಕೊಂಡೇನಿ ರೀ ನಾನು. ಇತ್ತು ಉದ್ದನೂ ಅದಾವ, ಗುಂಡಕ್ಕೂ ಅದಾವ. ಹೆಂಗೆ ನೀವು ಯಾವ ಶೇಪ ಪೇಡ ಮಾಡ್ಕೊಂಡ್ರು ನಡಿತೈತಿ. ಈಗ ಏನು ನಾ ಪೂರ ಸಕ್ಕರೆ ಸ್ವಲ್ಪ ತೆಗೆದಿಟ್ಕೊಂಡಿದ್ದಲ್ಲ ಅದ್ರೊಳಗೆ ಹಾಕಾಕತ್ತೀನಿ ನೋಡ್ರಿ ನಾನು. ಒಂದೊಂದಾಗಿ ಹಾಕಿ ಅವನ್ನೆಲ್ಲ ತೆಳಗ ಮ್ಯಾಲ ತೆಳಗ ಮ್ಯಾಲ ನಾವು ಸಕ್ಕರೆ ಒಳಗೆ ಹೊಳ್ಯಾಡ್ಸಿದಪ್ಪ ಅಂದ್ರೆ ನಮ್ಮದು ಧಾರವಾಡ ಪೇಡ ರೆಡಿ ಆತು ನೋಡ್ರಿ. ಈಗ ಈಗ ಎಷ್ಟು ಮಾಡಿಟ್ಕೊಂಡೇನ್ರಲ್ಲ ನಾನು ಧಾರವಾಡ ಪೇಡ ರೀ, ಅವನ್ನೆಲ್ಲ ಈಗ ಸಕ್ಕರೆ ಹಚ್ಚಾಕತ್ತೀನಿ ನೋಡ್ರಿ ನಾನು. ಹಿಂಗೆ ನಾವು ಮಕ್ಳಿಗೆ ಮಾಡಿಕೊಟ್ಟಿವಿ ಅಂದ್ರೆ ಮಕ್ಕಳು ಭಾಳ ಖುಷಿಪಟ್ಟು ತಿಂತಾರೆ ರೀ. ಭಾಳ ಇಷ್ಟ ಆಕತಿ, ದೊಡ್ಡವ್ರಿಗೂ ಇಷ್ಟ ಆಕತ್ರಿ. ಭಾಳ ಅಂದ್ರೆ ಭಾರಿ ಸೇಮ್ ಧಾರವಾಡ ಪೇಡ ಗತೆನೇ ಆಗ್ಯಾವ್ರಿ ಇವ. ತಿಂದು ಟೇಸ್ಟ್ ಮಾಡಿದವ್ರೆಲ್ಲರೂ ಹಂಗೆ ಅಂದ್ರೆ ಇಲ್ಲ ಸೇಮ ನಾವು ಬೇಕ್ರಿ ಒಳಗೆ ಏನು ಕೊಂಡ್ಕೊಂಬರ್ತೀವಲ್ಲ ಧಾರವಾಡಕ್ಕೆ ಹೋಗಿ ಸೇಮ್ ಅದು ಟೇಸ್ಟೇ ಇತ್ತು ರೀ ಇದು.
ಈಗ ನೋಡ್ರಿ, ಎಲ್ಲ ಪೂರ್ತಿ ನಮ್ಮದು ಧಾರವಾಡ ಪೇಡ ರೆಡಿ ಆಗೈತೆ ನೋಡ್ರಿ. ಈಗ ನೋಡಕ್ಕೆ ನೋಡ್ರಿ, ಸೇಮ್ ಹಂಗೆ ಕಾಣಕತ್ತಿಲ್ಲ ರೀ. ನಾವೇನು ಸಕ್ರೆ ಪೌಡ್ರ್ ಏನು ಮಾ ಬೂರಾ ಪೌಡ್ರ್ ಏನು ಮಾಡ್ಕೋತೀವಲ್ಲ ಸಕ್ರೆದ, ಅದು ಕರೆಕ್ಟ್ ರೀ. ಇದಕ್ಕೆ ನಾವು ಸಕ್ರೆ ಮಿಕ್ಸಿಗೆ ಹಾಕಿ ಹಾಕಿದ್ರೆ ಪೇಡದ ಲುಕ್ಕ ಬರಂಗಿಲ್ಲ ರೀ ಅದ್ರಾಗ.
ಏನ್ರಿ?
ನಾವು ಹಿಂಗೆ ಸ್ವಲ್ಪ ಬೂರಾ ಸಕ್ರೆ ಮಾಡ್ಕೊಂಡು ಮಾಡಿದ್ರನ ಧಾರವಾಡ ಪೇಡ ಅನಿಸ್ಕೊತೈತೆ ರೀ ಇದು. ಭಾರಿ ಅಂದ್ರೆ ಭಾರಿ ಟೇಸ್ಟ್ ಆಗ್ಯಾವ ರೀ ಇವ ಧಾರವಾಡ ಪೇಡ. ನಾನು ಹೆಂಗೆ ಬರ್ತಾವೆ ಹ್ಯಾಂಬಲ್ ಅಂತೇಳಿ ತಿಳ್ಕೊಂಡಿದ್ದೆ ರೀ. ನಾನು ಫಸ್ಟ್ ಟೈಮ್ ರೀ ಇದು ಧಾರವಾಡ ಪೇಡ ಮಾಡಿದ್ದು. ಕರೆಕ್ಟಾಗಿ ಅದ ರುಚಿ ಅದ ಇದು ಬಂದೈತೆ ರೀ. ಮನ್ಯಾಗೂ ಎಲ್ಲರೂ ಭಾಳ ಇಷ್ಟಪಟ್ರೆ, ಮಕ್ಕಳಂತೂ ಅಗದಿ ಇಷ್ಟಪಟ್ರು ಇವನ್ನ.
ಏನ್ರಿ?
ನೀವು ಒಮ್ಮೆ ಮಾಡಿರಿ, ಹೆಂಗೆ ಆಕ್ಕಾವ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡಕತ್ತಿರಲ್ಲ ಅವರೆಲ್ಲರೂ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಹೆಂಗೆ ಆಗೈತೆ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನಮಸ್ಕಾರ ವೀಕ್ಷಕರೇ.